ರೋಡ್ನಲ್ಲಿ ಹೋಗಬೇಕಾದ್ರೆ ಇವ್ರ ಕ್ಲಾಸ್ಮೇಟ್ ಒಬ್ಬರು, ಪ್ರಿಯದರ್ಶಿನಿ ಸಮಥಿಂಗ್ ಏನೋ ಹೆಸರು ಹೇಳಿದ್ರು, ನನಗೆ ಮರ್ತೋಗ್ಬಿಟ್ಟಿದೆ. ಇವ್ರು ಅಂದರೆ ಇವ್ರ ಜೊತೆ ಕಾಲೇಜಲ್ಲಿ ಓದಿದ ಹುಡುಗಿ. ಆ ಹುಡುಗಿ ಸಿಕ್ಬಿಟ್ಟು, ಏ ನಿಂತ್ಕೋ, ನೀನು ಏನು ಮಾಡ್ಕೊಂಡಿದ್ಯಾ, ನೀನು ಎಲ್ಲಿ ಹೊರಟೋದೆ, ಕಾಲೇಜ್ ಮುಗ್ದಾದ್ಮೇಲೆ ಎಲ್ಲೂ ಕಾಣಿಸಿಲ್ಲ ಏನಿಲ್ಲ, ಏನು ಮಾಡ್ಕೊಂಡಿದ್ಯಾ, ಮತ್ತು ನಿನ್ನ ಕಲೈವಾಣಿ ಮಧ್ಯದಲ್ಲಿ ಏನು ನಡೀತಿದೆ ಅಂತ ಹೇಳಿದಾಗ, ಯಾಕೆ ಏನಾಯಿತು ಅನ್ಬೇಕಾದ್ರೆ, ನಿನಗೆ ಮದುವೆ ಆಯ್ತಾ ಅಂತ ಹುಡುಗಿ ಕೇಳ್ತಂತೆ. ಇಲ್ಲ, ನನಗಿನ್ನ ಮದುವೆ ಆಗಿಲ್ಲ ಅಂತ ಹುಡುಗ ಹೇಳಿದಾಗ, ಇಲ್ಲ ಕಣೋ, ಯಾವ ಹುಡುಗ ಬಂದ್ರೂ ಕಲೈವಾಣಿ ರಿಜೆಕ್ಟ್ ಮಾಡ್ತಾನೆ ಇದ್ದಾಳೆ, ಒಪ್ಕೊಂಡೇ ಇಲ್ಲ, ಯಾವ ಹುಡುಗ ಬಂದ್ರೂ ಒಪ್ಕೊತಿಲ್ಲ. ಮತ್ತು ನಾನು ಅವ್ರ ಅಪ್ಪ ಅಮ್ಮ ಹೇಳಿದ್ರು ಅಂತ ಹೇಳ್ಬಿಟ್ಟು ನಾನು ಹೋದೆ, ನೋಡೋಣ ಏನಾಯಿತು ಏನು ಅಂತ ಕೇಳೋಣ ಅಂತ ಹೋದರೆ, ಇಲ್ಲ ನನಗೆ ಒಂದು ಸಲ ಇವ್ರನ್ನ ಮೀಟ್ ಮಾಡಬೇಕು ಅಂತ ಹೇಳಿದ್ಲು ಕಣೋ ನನ್ನ ಜೊತೆ, ನಿನ್ನನ್ನು ಮೀಟ್ ಮಾಡಬೇಕಂತೆ ಅವಳು, ಯಾವ ಹುಡುಗ ಬಂದ್ರೂ ಒಪ್ಕೊತಿಲ್ಲ ಏನಿಲ್ಲ, ಏನಾಯಿತು ಅಂತ ಕೇಳಿದಾಗ, ಇಲ್ಲ ಆ ಥರ ಏನಿಲ್ವಲ್ಲ, ನಮ್ಮ ಮಧ್ಯೆ ಏನೂ ಇಲ್ಲ ಅಂತ ಹೇಳ್ಬಿಟ್ಟು ಹುಡುಗ ಹೊರಡೋಕೆ ಸ್ಟಾರ್ಟ್ ಆಯ್ತಂತೆ. ಆವಾಗ ಆ ಹುಡುಗಿ ಮತ್ತೆ ನಿಲ್ಲಿಸ್ಬಿಟ್ಟು, ನೋಡು ದಯವಿಟ್ಟು ಏನಾದರೂ ನನ್ನ ಜೊತೆ ಹೇಳ್ಕೊಳಕ್ಕಾಗಲಿಲ್ಲ ಅಂದ್ರೂ ಪರವಾಗಿಲ್ಲ, ಆ ಹುಡುಗಿನ ಹೋಗಿ ಮೀಟ್ ಮಾಡು, ಆ ಹುಡುಗಿನೂ ನನ್ನ ಜೊತೆ ಏನನ್ನು ಹೇಳ್ಕೊತಿಲ್ಲ, ಬಟ್ ನಿನ್ನನ್ನು ಮೀಟ್ ಮಾಡಬೇಕು ಅಂತ ಹೇಳ್ತಾ ಇದ್ದಾಳೆ ಹೊರತು ಅದು ಬಿಟ್ಟು ಬೇರೆ ಏನೂ ಹೇಳ್ತಾ ಇಲ್ಲ. ಇಷ್ಟು ವಯಸ್ಸಾದ್ರೂ ಕೂಡ ಮದುವೆ ಆಗ್ತಾ ಇಲ್ಲ ಅಂತ ಅಪ್ಪ ಅಮ್ಮನಿಗೂ ಅವ್ರ ಮನೇಲಿ ತುಂಬ ಟೆನ್ಷನ್ ಆಗಿದೆ, ಏನಾಗಿದೆಯೋ ಏನೋ ಅಂತ, ದಯವಿಟ್ಟು ಒಂದ್ಸಲ ಹೋಗ್ಬಿಟ್ಟು ಮಾತಾಡೋಳ ಜೊತೆ ಅಂತ ಹೇಳಿದಾಗ ಸರಿ ಅಂತ ಹೇಳ್ಬಿಟ್ಟು ಈ ಹುಡುಗ ಹೊರಟೋಯ್ತಂತೆ. ಲಕ್ಷ್ಮಿ ಆ ಹುಡುಗಿ ಹೆಸರು, ಹಾಂ ಲಕ್ಷ್ಮಿ ಅಂತ ಆ ಹುಡುಗಿ ಹೆಸರು. ಆ ಹುಡುಗಿ ಬಂದು ಇವ್ರನ್ನ ಕೇಳಿದಾಗ ಆ ಥರ ಹೇಳ್ಬಿಟ್ಟು ಹೊರಟೋಯ್ತಂತೆ. ಹೊರಟೋದಾಗ ಈ ಹುಡುಗನ ಫ್ರೆಂಡ್ ಇದ್ರಲ್ಲ, ಈ ಹುಡುಗನ ಫ್ರೆಂಡ್ ಹೆಸರು ಪ್ರಸಾದ್. ಪ್ರಸಾದ್ ಇದ್ರಲ್ವ, ಅವರು ಇದೇ ಥರ ಒಂದಿನ ಸಿಕ್ಕಿದ್ರಂತೆ. ಸಿಕ್ಬಿಟ್ಟು ಹೇಳಿದ್ರಂತೆ, ಏ ಇಲ್ಲ ಕಣೋ, ಕಲೈವಾಣಿಗೆ ನಾನು 4-5 ಸಲ ಪ್ರಪೋಸ್ ಮಾಡಿದೆ, ಬಟ್ ಅವಳು ಒಪ್ಕೊಳ್ಳೇ ಇಲ್ಲ ಕಣೋ ನನ್ನನ್ನು, ಅವಳು ನಿನ್ನನ್ನೇ ಲವ್ ಮಾಡ್ತಾ ಇದ್ದಾಳೆ ಅಂತ ಕನ್ಫರ್ಮ್ ಆಗೋಯ್ತು. ನಾನು ಎಷ್ಟು ಸಲ ಟ್ರೈ ಮಾಡಿದ್ರು, 4-5 ಸಲ ಪ್ರಪೋಸ್ ಮಾಡಿದ್ರು ಅವಳು ನನ್ನ ಒಪ್ಕೊಳ್ಳಿಲ್ಲ, ಪ್ರತಿ ಸಲನೂ ನನಗೆ ರಿಜೆಕ್ಟ್ ಮಾಡಿದ್ದಾಳೆ ಅಂತ ಹೇಳಿದಾಗ ಈ ಹುಡುಗನ ಮನಸ್ಸಲ್ಲಿ ಒಂದು ಆಸೆ ಚಿಗುರುಡಿತಂತೆ. ಓ ಅಂದರೆ ಈ ಹುಡುಗಿ ನನಗೋಸ್ಕರನೇ ಕಾಯ್ತಾ ಇದ್ದಾಳೆ ಇನ್ನ ಅಂತ ಹೇಳ್ಬಿಟ್ಟು ಈ ಹುಡುಗ ಏನು ಮಾಡಿದೆ, ಸರಿ ಹೋಗಿ ನಾವು ಮಾತಾಡ್ಸೋಣ ಒಂದ್ಸಲ, ಏನಾದರೂ ಒಪ್ಕೊಂಡ್ರೆ ಮದುವೆ ಆಗೋಣ, ಇವಾಗೇನು ನಾವು ಬಿಸ್ನೆಸ್ ಸ್ಟಾರ್ಟ್ ಮಾಡಿದ್ದೀವಲ್ವ, ಅವಳನ್ನ ತಗೊಂಬಂದು ಚೆನ್ನಾಗಿ ಸಾಕೊಬೋದು, ಅವಳು ಬಂದ್ರೂ ಮದುವೆ ಆದಮೇಲೆ ಅವಳನ್ನ ಚೆನ್ನಾಗಿ ನೋಡ್ಕೊಬೋದು ಅಂತ ಒಂದು ಥಾಟ್ ಮೈಂಡಲ್ಲಿ. ಸರಿ ಅಂದ್ಕೊಂಡು ಹುಡುಗ ಏನು ಮಾಡಿದೆ, ಹೋಗೋದು ಹೋಗ್ತಾ ಇದ್ವಿ, ಇಷ್ಟು ದಿನ ಆಗಿದೆ, ಇಷ್ಟು ದಿನ ತನಕ ವೆಯ್ಟ್ ಮಾಡಿದ್ದಾಳೆ, ಇನ್ನೊಂದು ಸ್ವಲ್ಪ ದಿನ ವೆಯ್ಟ್ ಮಾಡಲ್ವಾ, ಫಸ್ಟ್ ಟೈಮ್ ಅವಳನ್ನ ನೋಡೋಕೆ ಹೋಗ್ತಾ ಇದ್ದೀನಿ, ಅವಳಿಗೋಸ್ಕರನೇ ಹೋಗ್ತಾ ಇದ್ದೀನಿ, ಸೈಕಲೆಲ್ಲ ಹೋಗೋದು, ನನ್ನ ಹತ್ರ ಸೈಕಲ್ ಬಿಟ್ಟರೆ ಗಾಡಿ ಇಲ್ವಲ್ಲ, ಅಟ್ಲೀಸ್ಟ್ ಒಂದು ಎಕ್ಸೆಲ್ ತಗೊಂಡು ಅವಳನ್ನು ನೋಡೋದಕ್ಕೆ ಹೋಗೋಣ, ಒಂದು ಎಕ್ಸೆಲ್ ಒಂದು ಟೂ ವೀಲರ್ ತೊಗೊಂಡು ನೋಡೋಕೆ ಹೋದರೆ ಕೂಡ ಪರವಾಗಿಲ್ಲ, ಇಷ್ಟು ವರ್ಷ ಬಿಟ್ಟು ಅವಳನ್ನ ನೋಡೋಕೆ ಹೋಗ್ಬೇಕಾದ್ರೆ ಸೈಕಲಲ್ಲಿ ಹೋದರೆ ಚೆನ್ನಾಗಿರಲ್ಲ, ಎಕ್ಸೆಲ್ ತಗೊಳ್ಳೋಣ ಫಸ್ಟು ಅಂತ ಹೇಳ್ಬಿಟ್ಟು ಕಷ್ಟಪಟ್ಟು 4 ತಿಂಗಳು ಆ ಹುಡುಗನಿಗೆ ಆ ವಿಷಯ ಗೊತ್ತಾದಾದಮೇಲೆ 4 ತಿಂಗಳು ಕಂಟಿನ್ಯೂಸ್ ಆಗಿ ತುಂಬ ಕಷ್ಟಪಟ್ಟು ಕೆಲಸ ಮಾಡಿ ಒಂದು ಎಕ್ಸೆಲ್ ತಗೊಂಡಂತೆ. ಒಂದು ಎಕ್ಸೆಲ್ ತಗೊಂಡು ಎಲ್ಲ ಹೊಸ ಬಟ್ಟೆಗಳನ್ನ ತಂದಿಟ್ಕೊಂಡು ಆ ಹುಡುಗಿನ ಮೀಟ್ ಮಾಡೋದಕ್ಕೆ ಹೋಗೋದಕ್ಕೆ ಹೊಸ ಬಟ್ಟೆಗಳನ್ನ ತಂದಿಟ್ಕೊಂಡು ತುಂಬ ಅಂದರೆ ತುಂಬ ಏನೋ ಸಮಥಿಂಗ್ ಗಿಫ್ಟ್ಗಳೆಲ್ಲ ತಂದಿಟ್ಕೊಂಡು ಎಲ್ಲ ರೆಡಿಯಾಗಿ ಇನ್ನೊಂದು ವಾರದಲ್ಲೇ, ಇನ್ನೊಂದು 2-3 ದಿನದಲ್ಲಿ ಹೋಗ್ಬಿಡೋಣ, ಒಂದು ವಾರದಲ್ಲಿ ಆಗಲಿಲ್ಲ ಅಂದ್ರೂ 2-3 ದಿನದಲ್ಲಿ ಹೋಗ್ಬಿಡೋಣ ಅಂತ ಹೇಳ್ಬಿಟ್ಟು ಸರಿ ಯಾವತ್ತೂ ಕೂಡ ಹುಡುಗ ಹಾಲಿನ ವ್ಯಾಪಾರಕ್ಕೆ ಹೋಗ್ತಂತೆ.
ಹೋಗ್ಬೇಕಾದ್ರೆ ಮತ್ತೆ ಆ ಲಕ್ಷ್ಮಿ ಇದ್ದಾರಲ್ಲ ಇವ್ರ ಕ್ಲಾಸ್ಮೇಟು, ಈ ಥರ ಕಲೈವಾಣಿ ನಿನ್ನನ್ನೇ ನೆನೆಸ್ಕೊತಿದ್ದಾಳೆ ಕಣೋ, ಹಾಗೆ ಹೀಗೆ ನಿನ್ನ ನೋಡಬೇಕು ಅಂತ ಕೇಳ್ತಿದ್ದಾಳೆ ಅಂತ ಹೇಳಿದ್ರಲ್ಲ, ಅವರು ಮತ್ತೆ ಸಿಕ್ಕಿದ್ರಂತೆ ಇವ್ರಿಗೆ. ಸಿಕ್ಬಿಟ್ಟು ಇವರು ತುಂಬ ಖುಷಿಯಾಗಿ ನಾನು ನೋಡೋಕೆ ಹೋಗ್ತೀನಿ ಅಂತ ಹೇಳೋಣ ಅಂದ್ಬಿಟ್ಟು, ಎಲ್ಲಿದ್ದಾಳೆ ಅಂದರೆ ಪ್ರೆಸೆಂಟ್ ಎಲ್ಲಿದ್ದಾರೆ ಏನಂತ ಗೊತ್ತಿಲ್ಲಲ್ಲ, ತಿಳ್ಕೊಬೇಕು ಅಂದ್ಬಿಟ್ಟು ಎಲ್ಲಿದ್ದಾಳೆ ಅಂತ ಕೇಳೋಣ ಅಂದ್ಬಿಟ್ಟು ಮಾತಾಡ್ಸಂತೆ. ಮಾತಾಡ್ಸ್ಬೇಕಾದ್ರೆ ಕಲೈವಾಣಿ ಹೇಗಿದ್ದಾಳೆ ಎಲ್ಲಿದ್ದಾಳೆ ಅಂತ ಕೇಳಬೇಕಾದ್ರೆ, ಈಗ ರೀಸೆಂಟಾಗಿ ಮದುವೆ ಆಯಿತು ಕಣೋ ಹುಡುಗಿಗೆ ಅಂತ ಅಂದ್ರೆ. ರೀಸೆಂಟಾಗಿ ಅಂದರೆ ಏನು ಒಂದು 15-20 ದಿನ ಇರ್ಬೋದಷ್ಟೇ, ಇವಾಗ ಮದುವೆ ಆಯಿತು, ಇಷ್ಟು ದಿನ ತನಕನೂ ಕಾದ್ಲು ಅವಳು ನಿನಗೋಸ್ಕರ, ಕೊನೇಲಿ ನನ್ನ ಜೊತೆ ಹೇಳಿದ್ಲು ನಾನು ಅವನನ್ನು ಇಷ್ಟಪಡ್ತಾ ಇದ್ದೆ, ಆದರೆ ಅವನಿಗೆ ಪ್ರಪೋಸ್ ಮಾಡೋದಕ್ಕೂ ಆಗಲಿಲ್ಲ, ಆದರೆ ಅವ್ನು ನನ್ನನ್ನು ಇಷ್ಟಪಡ್ತಾ ಇದ್ದಾನೆ ಅಂತ ಗೊತ್ತು, ಯಾವತ್ತಾದರೂ ಒಂದಿನ ನನಗೋಸ್ಕರ ಬರ್ತಾನೆ, ನನ್ನನ್ನು ಕಾಯ್ತಾನೆ ಅಂತ ಅಂದ್ಕೊಂಡಿದ್ದೆ, ಬಟ್ ಯಾವುದೇ ರೀತಿ ಪ್ರಯೋಜನ ಇಲ್ಲ ಅಂತ ನನಗೆ ಗೊತ್ತಾಗೋಯ್ತು, ಅದಕ್ಕೋಸ್ಕರ ಒಪ್ಕೊಂಡೆ ಅಂತ ಹೇಳಿದ್ಲು ಅಂತ. ಈ ಹುಡುಗನಿಗೆ ಆ ಸೆಕೆಂಡ್ ಒಂಥರ ಮನ್ಸು ಮೇಲೆ ಅಂದರೆ ತಲೆ ಮೇಲೆ ಬಂಡೆ ಬಿದ್ದಂಗೆ, ಮನ್ಸು ಮೇಲೆ ಮನ್ಸೊಳಗಡೆ ಒಂದು ಅಟಮ್ ಬಾಂಬ್ ಇಟ್ಟು ಬ್ಲಾಸ್ಟ್ ಮಾಡ್ದಂಗೆಲ್ಲ ಆಗೋಯ್ತಂತೆ ಆ ಟೈಮಲ್ಲಿ. ಅಂದರೆ ಆ ಹುಡುಗ ಎಷ್ಟು ಫೀಲ್ ಮಾಡಿರಬೇಕು ಆ ಹುಡುಗಿಗೋಸ್ಕರ. ಸೈಕಲಲ್ಲಿ ಹೋದರೆ ಚೆನ್ನಾಗಿರಲ್ಲ ಅಂತ ಹೇಳಿ ಎಕ್ಸೆಲ್ ತೊಗೊಂಡು, ಅಂದರೆ ಟೂ ವೀಲರ್ ತೊಗೊಂಡು, ಆವಾಗೆಲ್ಲ ಎಕ್ಸೆಲ್ಲೇ ದೊಡ್ಡದು. ಮತ್ತು ಇದು ಈ ಥರ ಇದ್ದರೆ ಚೆನ್ನಾಗಿರಲ್ಲ, ಬಟ್ಟೆಗಳು ಚೆನ್ನಾಗಿರೋ ಬಟ್ಟೆ ಹಾಕ್ಕೊಬೇಕು ಅಂದ್ಕೊಂಡು, ಮತ್ತು ಕಟಿಂಗ್ ಎಲ್ಲ ಮಾಡಿಸ್ಕೊಂಡು ತುಂಬ ಚೆನ್ನಾಗಿ ಹೋಗ್ಬೇಕು ಅವಳ ಮುಂದೆ ಅಂದ್ಕೊಂಡು ಗಿಫ್ಟೆಲ್ಲ ತೊಗೊಂಡು ಇಟ್ಕೊಂಡಿದ್ದಾಗ ಸಡನ್ನಾಗಿ ಅವಳಿಗೆ ಮದುವೆ ಆಯಿತು ಅಂತ ಹೇಳಬೇಕಾದ್ರೆ ಹುಡುಗನಿಗೆ ಹೇಗೆ ಅನಿಸಿರ್ಬೇಡ. ಆಮೇಲೆ ಸರಿ ಅಂದ್ಬಿಟ್ಟು ಬಂದ್ಬಿಡ್ತಂತೆ. ಬಂದು ಸ್ವಲ್ಪ ಅಪ್ಸೆಟ್ ಆಯ್ತಂತೆ, ಏನು ಮಾಡೋಕ್ಕಾಗಲ್ಲ, ಮುಂದೆ ಜೀವನ ನೋಡ್ಬೇಕು, ಯಾಕೆಂದರೆ ಫಸ್ಟೇ ಹುಡುಗ ತುಂಬ ಕಷ್ಟ ಅನುಭವಿಸಿರೋ ಹುಡುಗ, ಇವಾಗ ಏನು ಮಾಡೋಕ್ಕಾಗಲ್ಲ ನಾವು ಅಂತ ಹೇಳ್ಬಿಟ್ಟು ಸ್ವಲ್ಪ ಕಷ್ಟ ಆಯ್ತಂತೆ ಮರೆಯೋದಕ್ಕೆ. ಮರ್ತಿಲ್ಲ ಅಂದ್ರೆ ಪೂರ್ತಿ ಮರ್ತಿಲ್ಲ, ಆದ್ರೂ ಕೂಡ ಹೆಂಡತಿ ಜೊತೆ ಹೇಳ್ಕೊಳ್ಳೋದು. ಇವಾಗ ಬೇರೆ ಮದುವೆ ಆಗಿ ಚೆನ್ನಾಗಿದ್ದಾರೆ, ತುಂಬ ಅಂದರೆ ತುಂಬಾ ಚೆನ್ನಾಗಿದ್ದಾರೆ ಮದುವೆ ಆಗಿ. ಹೆಂಡತಿ ಜೊತೆ ಲವ್ ಸ್ಟೋರಿಗಳನ್ನ ಹೇಳ್ಕೊತಾ ಇರ್ತಾರೆ. ಈಗ ಗೊತ್ತಾಗಿದೆ ಅನ್ಸುತ್ತೆ ಈ ಲವ್ ಸ್ಟೋರಿ ಯಾರ್ದು ಅಂತ. ಅಫ್ಕೋರ್ಸ್ ನನ್ನ ಪತಿ ರಾಯರ್ದು ಲವ್ ಸ್ಟೋರಿ ಇದು. ಹೇಳ್ತಾನೆ ಇರ್ತಾರೆ, ಕಲೈವಾಣಿ ನಡ್ಕೊಂಡು ಬರ್ತಿದ್ರೆ ಲಂಗ ದಾವಣಿ ಹಾಕ್ಕೊಂಡು ತಲೆಯಲ್ಲಿ ಹೂ ಇಟ್ಕೊಂಡು ಎರಡು ಜಡೆ ಹಾಕೊಂಡು ಬರ್ತಿದ್ರೆ ಹೇಗೆ ಕಾಣಿಸ್ತಿದ್ಲು ಗೊತ್ತಾ, ಸ್ಕೂಲಲ್ಲೇ ಅವಳ ಥರ ಹುಡುಗಿನ ಯಾರೂ ಇರಲಿಲ್ಲ, ಹಾಗೆ ಹೀಗೆ ಅಂತೆಲ್ಲ ಹೇಳ್ತಾ ಇರ್ತಾರೆ. ನಾನು ಕೇಳಿ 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 ಒಂದೊಂದ್ಸಲ ಹೇಳ್ತೀನಿ, ಕರ್ಕೊಂಬಂದ್ಬಿಡು ಸುಮ್ಮನೆ ಸುಮ್ಮನೆ ಯಾಕೆ ಹೇಳ್ತಾನೆ ಇರ್ತೀಯ, ನೋಡು ಬರೋದಿದ್ರೆ ಕರ್ಕೊಂಡ್ಬಿಡು ಇವಾಗ್ಲೂ ಅಂತ ಹೇಳ್ತಾ ಇರ್ತೀನಿ. ಆದರೆ ಹಂಗಾಗಲ್ಲ, ನಮ್ಮ ಮನ್ಸಿಗೂ ಕಷ್ಟ ಆಗುತ್ತೆ. ಅಂದರೆ ಅವ್ರು ಹೇಳ್ತಾನೆ ಇರ್ತಾರಲ್ವ, ಅದನ್ನು ಫೀಲ್ ಮಾಡ್ತಾ ಇರ್ತಾರಲ್ವ, ಆವಾಗ ನಾವು ಅವ್ರಿಗೆ ತೊಂದರೆ ಕೊಡಬಾರ್ದು. ಸೊ ನಾನು ಈ ಥರ ಲವ್ ಸ್ಟೋರಿಗಳನ್ನ ಹಾಕ್ತಾ ಇರ್ಬೇಕಾದ್ರೆ ಅವ್ರು ಹೇಳಿದ್ರು, ನಂದು ಈ ಥರ ಒಂದು ಲವ್ ಸ್ಟೋರಿ ಇದೆಯಲ್ಲ, ನಾನು ಲವ್ ಸ್ಟೋರಿನ ಯಾವತ್ತಾದರೂ ಹಾಕಬೇಕು ಅಂತ ಅಂದ್ಕೊಂಡಿದ್ಯಾ ನೀನು ಅಂತ ಕೇಳಿದ್ರು. ಅದಕ್ಕೋಸ್ಕರ ಹಾಕಿದ್ದೀನಿ ಇವತ್ತು. ನೋಡಿ ನಮ್ಮ ಮನೇಲಿ ನಡೆದಂಥ ಲವ್ ಸ್ಟೋರಿ ನಮ್ಮ ಮನೆಯವ್ರದ್ದು ಹೇಗೆ ಅನಿಸ್ತು ಹೇಳಿ. ಬಟ್ ಇನ್ನೊಂದು ವಿಷಯ, ಇದರಲ್ಲಿ ಫೀಲ್ ಮಾಡುವಂಥ ವಿಷಯ ಏನು ಗೊತ್ತಾ, ಫ್ರೆಂಡ್ಗೋಸ್ಕರ ಇವರು ಇವ್ರ ಲವ್ನ ಹುಡುಗಿ ಜೊತೆ ಹೇಳ್ಕೊಳ್ಳೇ ಇಲ್ಲ. ಓಕೆ, ಸೆಕೆಂಡ್ ಒನ್ನು, ಸೈಕಲಲ್ಲೇ ಹೋಗಿದ್ರು ಕೂಡ ಹುಡುಗಿ ಸಿಕ್ತಿತ್ತು. ಯಾಕೆಂದರೆ ಲವ್ಗೆ ಸೈಕಲಲ್ಲಿ ಬಂದ್ರ, ಬೈಕಲ್ಲಿ ಬಂದ್ರ, ಕಾರಲ್ಲಿ ಬಂದ್ರೆ ಇದು ಯಾವುದು ಮ್ಯಾಟ್ರ್ ಆಗಲ್ಲ. ಲವ್ ಮಾತ್ರ ಮ್ಯಾಟ್ರ್ ಆಗಿರುತ್ತೆ. ನಾವು ಇಷ್ಟಪಟ್ಟಿದ್ದ ಹುಡುಗ ನಮಗೆ ಸಿಗ್ತಾನೆ ಅನ್ನೋದು ಮಾತ್ರ ಮ್ಯಾಟ್ರ್ ಆಗಿರುತ್ತೆ. ಸೊ ಆ ಟೈಮಲ್ಲೂ ಹೋಗಲಿಲ್ಲ, ಆವಾಗಲೂ ಮಿಸ್ ಮಾಡಿಕೊಂಡ್ರು. ಸ್ಕೂಲ್ ಟೈಮಲ್ಲೂ ಪ್ರಪೋಸ್ ಮಾಡ್ಬೋದಾಗಿತ್ತು, ಆವಾಗ್ಲೂ ಮಾಡಿಲ್ಲ, ಆವಾಗ್ಲೂ ಮಿಸ್ ಮಾಡಿಕೊಂಡ್ರು. ಹೋಗಲಿ, ಇವಾಗಾದ್ರೂ ಕಂಡಿಡಿತಾರ ಹೇಳ್ತಾರೆ. ಏನಂತ ಹೇಳ್ತಾರೆ ಗೊತ್ತಾ? ಅಕಸ್ಮಾತ್ ಆ ಹುಡುಗಿ ಇವ್ರ ಮುಂದೆ ಬಂದು ನಿಂತ್ಕೊಂಡ್ರು ಇವಳೇ ಕಲೈವಾಣಿ ಅಂತ ಇವ್ರಿಗೆ ಗೊತ್ತಾಗಲ್ಲ ಅಂತೆ. ಏಕೆಂದರೆ ಆ ಹುಡುಗಿ ಮುಖನೇ ಮರ್ತು ಹೋಗಿದೆಯಂತೆ, ಎಷ್ಟೋ ವರ್ಷಗಳಾಗೋಗಿದೆ ಅಲ್ವಾ. ತುಂಬ ಅಂದರೆ ತುಂಬ ವರ್ಷ ಆಗಿದೆ, 20 ವರ್ಷಕ್ಕೂ ಮೇಲಾಗಿದೆ. ಸೊ ಮರ್ತೋಗಿದೆ ನನಗಂತೂ ಅಂತ ಅಂತಾರೆ. ಅವಳು ಅಷ್ಟೇ ನನ್ನನ್ನು ಕಂಡುಹಿಡಿಯೋದಿಲ್ಲ ಅಂತ ಹೇಳ್ತಾರೆ. ಆದರೆ ಲಕ್ಷ್ಮಿ ಅಂತ ಇವ್ರ ಮಧ್ಯೆ ಪಾರಿವಾಳ ಒಂದಿತ್ತಲ್ಲ, ಅವ್ರು ಅವಾಗ ಅವಾಗ ಸಿಗ್ತಾ ಇರ್ತಾರೆ. ಅವರು ನನ್ನ ಜೊತೆ ಫೋನಲ್ಲಿ ಕೂಡ ಮಾತಾಡಿದ್ದಾರೆ. ನಾನು ಕೇಳ್ತಾ ಇರ್ತೀನಿ, ನಿಮ್ಮ ಫ್ರೆಂಡ್ ಕಲಾಯಿವಾಣಿ ಇದ್ದಾರೆ ಅಂತಲ್ಲ, ಅವ್ರನ್ನ ಒಂದ್ಸಲ ಕರ್ಕೊಂಬನ್ನಿ ಮನೆಗೆ ಅಂತೆಲ್ಲ ಹೇಳ್ತೀನಿ. ಬಟ್ ಅವ್ರಿಗೂ ಕೂಡ ಇದುವರೆಗೂ ಸಿಕ್ಕಿಲ್ಲ ಅಂತೆ ಅವರು. ನೋಡೋಣ, ಯಾವಾಗಾದರೂ ಸಿಕ್ಕಿದ್ರೆ ನಾನು ಖಂಡಿತ ಫೋಟೋನ ಪೋಸ್ಟ್ ಮಾಡ್ತೀನಿ. ಏಕೆಂದರೆ ಇವರಿರೋ ತಮಿಳ್ನಾಡಲ್ಲಿ, ನಾನು ಹಾಕ್ತಾ ಇರೋದು ಕರ್ನಾಟಕಗೆ ವಿಡಿಯೋ. ಸೊ ಅಷ್ಟೇನು ಪಬ್ಲಿಕ್ ಆಗಲ್ಲ ಅಂತ ಅನ್ಕೊತೀನಿ. ಕೇಳಿಬಿಟ್ಟು ಪೋಸ್ಟ್ ಮಾಡೋಣ ಅನ್ನೋದಿದ್ರೆ ಪೋಸ್ಟ್ ಮಾಡ್ತೀನಿ. ಇದು ನಮ್ಮ ಮನೆಯವರ ಲವ್ ಸ್ಟೋರಿ. ಹೇಗನ್ನಿಸ್ತು ತಿಳಿಸಿ. ಆದರೆ ತುಂಬ ನೊಂದಿದ್ದಾರೆ ಈ ಲವ್ನಲ್ಲಿ. ಏಕೆಂದರೆ ಕಳ್ಕೊಂಬಿಟ್ನಲ್ಲ ಹುಡುಗಿನ, ಇಷ್ಟಪಟ್ಟಿದ್ದ ಹುಡುಗಿನ ಕಳ್ಕೊಂಬಿಟ್ನಲ್ಲ ಅಂತ ತುಂಬ ಅಂದರೆ ತುಂಬಾ ನೊಂದಿದ್ದಾರೆ. ಏನು ಮಾಡೋಕ್ಕಾಗಲ್ಲ, ಪಾಲಿಗೆ ಬಂದಿದ್ದು ಪಂಚಾಮೃತ. <laughs> ಸರಿ, ನಿಮಗೆ ಇಷ್ಟ ಆಗಿದ್ರೆ ಈ ವಿಡಿಯೋ ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಅಭಿಪ್ರಾಯಗಳನ್ನ ತಿಳಿಸಿ. ಮತ್ತು ಆದಷ್ಟು ಬೇಗ ವಾಟ್ಸಪ್ನಲ್ಲಿ ಮೆಸೇಜ್ ಮಾಡೋ ಥರ ಅರೇಂಜ್ ಮಾಡಿಕೊಡ್ತೀನಿ. ಇಷ್ಟು ಇಷ್ಟಪಟ್ಟು ವಿಡಿಯೋಗಳನ್ನ ನೋಡ್ತಾ ಇದ್ದೀರಾ, ತುಂಬ ಹೃದಯದ ಧನ್ಯವಾದಗಳು. Thank you.